ದುಬಾರಿ ಜೀವನ ಅಭಿವೃದ್ಧಿ ಶೂನ್ಯ, ಕರ್ನಾಟಕ ಲೂಟಿ ಕಾಂಗ್ರೆಸ್ ಡ್ಯೂಟಿ. ಕರ್ನಾಟಕನ ಲೂಟಿ ಮಾಡೋದು ಕಾಂಗ್ರೆಸ್ನ ಡ್ಯೂಟಿ ಆಗಿದೆ. ಇದು ನಾವೊಂದು ಹ್ಯಾಶ್ ಟ್ಯಾಗ್ ನ ಈ ಒಂದು ಎರಡು ವರ್ಷದ ಸಾಧನಾ ಸಮಾವೇಶಕ್ಕೆ ಕೊಡ್ತಾರಂತ ಒಂದಿದು. ಯಾಕಂದ್ರೆ ಇವತ್ತು ಎಲ್ಲಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ಹಾಲಿನ ದರ ಒಂಬತ್ತು ರೂಪಾಯಿ ಏರಿಸೋ ಮುಖಾಂತರ ದಿನ ಬಳಕೆ ವಸ್ತುಗಳ ನಿರಂತರವಾಗಿ ಏರಿಸ್ತಾ ಆಗ್ಬೋದು, ಪೆಟ್ರೋಲ್ ಡೀಸೆಲ್ನ ಬೆಲೆನ ಏರಿಸ್ತಾ ಇರೋದಾಗ್ಬೋದು, ಸುಂಕ ಬಸ್ಸು ಮತ್ತು ಮೆಟ್ರೋ ಇದರ ಪ್ರಯಾಣ ದರ ಹೆಚ್ಚಳ ಆಗ್ತಾ ಇರೋದಾಗ್ಬೋದು, ಮತ್ತೆ ಏನು ರೈತರ ಬಿತ್ತನೆ ಬೀಜ, ಟಿ ಸಿ ಸಂಪರ್ಕ ತುಂಬಾ ದರ ಬದಲು ಮಾಡಿರೋದಾಗ್ಬೋದು, ಏರ್ತಾ ಆಗ್ಬೋದು. ಮತ್ತೆ ನಿಮಗೆ ಗೊತ್ತಿದ್ದಂಗೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಕಾರ್ಮಿಕ ಇಲಾಖೆಗಳ ಹಗರಣಗಳು, S C S T T S P ಹಣನ ಮುಸ್ಲಿಮರಿಗೆ ಅವರ ಅಭಿವೃದ್ಧಿಗೆ ಮೀಸಲಾಗಿರ್ಬೋದು, ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ಸುಷ್ಟೀಕರಣ ಮುಖ ಮಾಡೋ ಮುಖಾಂತರ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತಿರೋದಾಗ್ಬೋದು, ಅಭಿವೃದ್ಧಿಗೆ ಕವಡೆ ಕಾಸು ಹಣ ಕೊಡದೇ ಇರೋದಾಗ್ಬೋದು, ಕರ್ನಾಟಕದಲ್ಲಿ ಕೈಗಾರಿಕೆಗಳ ವಲಸೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇರೋದಾಗ್ಬೋದು, ಏನು ಫೈನಾನ್ಷಿಯಲ್ ಡಿಫಿಟ್ ಅಂದ್ರೆ ಹಣ ದುಬ್ಬರ ಏರಿಕೆ, ಇದು ಕಾಂಗ್ರೆಸ್ನ ಎರಡು ವರ್ಷಗಳ ಸಾಧನೆ. ಮತ್ತೆ ಯಾವುದೇ ಸ್ವಪಕ್ಷೀಯರ ಕ್ಷೇತ್ರಗಳು ಕೂಡ ಇವತ್ತು ಹಣ ಬಿಡುಗಡೆ ಮಾಡಿದ್ರ ಸ್ವಪಕ್ಷೀಯರೇ ಬಂದು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ತಮ್ಮ ಅಳಲನ್ನ ಹೇಳ್ಕೊಂಡ್ರೆ ಕೂಡ ಇದುವರೆಗೂ ಆ ಕಾಂಗ್ರೆಸ್ ಕ್ಷೇತ್ರಗಳಿಗೆ ಎಷ್ಟೊಂದು ಕಡೆ ಹಣ ಬಿಡುಗಡೆ ಮಾಡಿದ್ರೆ ಅಭಿವೃದ್ಧಿ ಶೂನ್ಯ ಆಗಿರೋದು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎರಡು ವರ್ಷಗಳ ಸಾಧನೆ ಅಂತ ಅವ್ರು ಮಾಡಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತು ಕರ್ನಾಟಕ ಲೂಟಿ ಮತ್ತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ತುಂಬೋಗಿರೋದು. ಒಂದು ಉದಾಹರಣೆಗೆ ನಿಮ್ಗೆ ಬೇರೆ ಜಿಲ್ಲೆಗಳಿಗಿಂತ ಕೋಲಾರ ನೋಡ್ಕೊಬೋದು. Kolar sub registration sub registrar ಆಫೀಸಲ್ಲಿ ಆಗ್ಬೋದು, ತಾಲೂಕ್ ಆಫೀಸ್ ಆಗ್ಬೋದು, ಡಿ ಸಿ ಆಫೀಸ್ ಆಗ್ಬೋದು, ಎ ಸಿ ಆಫೀಸ್ ಆಗ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಎಲ್ಲ ವಿಧವಾದಂತ ಕಚೇರಿಗಳಲ್ಲಿ ಇವತ್ತು ಬ್ರೋಕರ್ಸ್ ನೀಡುವ ಮುಖಾಂತರನೇ ಬೇರೆ ಬೇರೆ ನಂಬರ್ಗಳ ಮುಖಾಂತರ, ಫೋನ್ ಪೇ ಮುಖಾಂತರ ಬೇರೆ ಅಕೌಂಟ್ಗಳಿಗೆ ಅಮೌಂಟ್ ನ ವರ್ಗಾವಣೆ ಮಾಡೋ ಮುಖಾಂತರ ಕೋಲಾರ ಇವತ್ತು ಎಲ್ಲದಕ್ಕಿಂತ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಇದೆಲ್ಲಕ್ಕೂ ಮುಕ್ಕುಮಕ್ಕೂ ರಾಜ್ಯ ಸರ್ಕಾರ ಇದಕ್ಕೆ ಇವರು ಸಾಧನಾ ಸಮಾವೇಶ ಬೇಕಾಗಿತ್ತ ಅನ್ನೋ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು, ಎಲ್ಲಾ ಕಡೆ ಶಂಕುಸ್ಥಾಪನೆಗಳು, ಗುದ್ಲಿ ಪೂಜೆಗಳೇ. ಒಂದು ರೂಪಾಯಿ ಹಣ ಮಡಗ್ದನೆ ಅಕೌಂಟ್ ಅಲ್ಲಿ ಗುದ್ಲಿ ಪೂಜೆ ಆಗ್ತಾ ಇದೆ. ಕೋಲಾರದಲ್ಲಿ ಹಿಂದೆ ಎಸ್ ಆರ್ ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ಏನ್ ದುಡ್ಡು ಬಿಡುಗಡೆ ಆಗಿತ್ತು, ನೂರ ಮೂವತ್ತೈದು ರೂಪಾಯಿ ರಸ್ತೆಗಳ ಅಭಿವೃದ್ಧಿ ಪೂಜೆಗಳು ಮಾಡಿದ್ರೆ ಬಿಟ್ರೆ, ಮತ್ತೆ ಹೇಳ್ಬಿಟ್ರು ಏನ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಂತ, ಅದು ಪ್ರೈವೇಟೈಸ್ ಆಗುವಂತ ಕಾಲೇಜು, ಅದು ಆಗೋದೇ ಇಲ್ಲ. ಅಷ್ಟು ಅಮೌಂಟ್ ಬಂದು ಅವ್ರಿಗೆ ಹಾಕಿ ಮತ್ತೆ ನಾನು ಮಾಡ್ತೀನಿ ಅನ್ನೋ ಬರೋರ್ಬೇಕು ಅಂದ್ರೆ ಸಹಭಾಗಿತ್ವ, ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ತೀನಿ ಅಂತ, ಅದು ಆಗದೆ ಆಗಲ್ ಕನ್ಸೋದು. ಅದಕ್ಕೆ ಇವರು ವಿಜಯೋತ್ಸವ ಕೋಲಾರದಲ್ಲಿ, ಅದಕ್ಕೆ ವಿಜಯೋತ್ಸವ ಮಾಡಿದ್ರು. ಪಾಪ ಅದಕ್ಕೆ ಅರ್ಥ ಗೊತ್ತಿರಲಿಲ್ಲ ಅವ್ರಿಗೆ. ಖಾಸಗಿ ಸಹಭಾಗಿತ್ವ ಅಂದ್ರೆ ಅರ್ಥನೇ ಗೊತ್ತಿಲ್ಲ ಕೆಲವರು ಕಾರ್ಯಕರ್ತರಿಗೆ, ಅದು ಹೇಳ್ಬೇಕಾಯ್ತು, ಆಗಿಲ್ಲ. ಮತ್ತೆ ರಿಂಗ್ ರೋಡ್ ಒಂದು ನಾನೇನು ಉಳಿಸಿದ್ದೆ, ನಾನು ಅಧ್ಯಕ್ಷನಾಗಿದ್ದಾಗ ಹದಿನೆಂಟು ಕೋಟಿ ರೂಪಾಯಿ ಕಾರ್ನರ್ ಸೈಟ್ಸ್ ನ ಅದನ್ನ ಇವರು ನಾವು ಬಿಡುಗಡೆ ಮಾಡಿದಂತ ಸುಳ್ಳು ಮಾಹಿತಿ ಮಾಧ್ಯಮದಲ್ಲಿ. ಸೊ ಹಂಗಾಗಿ ಇಷ್ಟು ಏನು ಇವತ್ತು ನಾನು ಹೇಳಕ್ ಇಷ್ಟವಿದೆ. ಇನ್ನು ಮಿಕ್ಕಿದ್ದನ್ನ ನಮ್ಮ ಸಂಸದರು ಮತ್ತೆ ಎಲ್ಲದಕ್ಕಿಂತ ವಿಶೇಷವಾಗಿ ನಿಮಗೆ ಮೈನ್ ಒಂದು ವಿಷಯ ಬಿಟ್ಟೆ, ಆಮೇಲೆ ನಮ್ಮ ನಮ್ಮ ಸಂಸದರು ಮಾತಾಡ್ತಾರೆ. ಕೋಲಾರ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟಿದೆ. ಎಲ್ಲಾ ಕಡೆ ಕಿಡ್ನಾಪ್ಗಳು, ಕೊಲೆಗಳು, ರಾಬ್ರಿ ಯಥೇಚ್ಛವಾಗಿದೆ. ಈ ಒಂದು ಪುರುಷಾರ್ಥಕ್ಕೆ ಇವರು ಸಾಧನಾ ಸಮಾವೇಶ ಮಾಡ್ತಾರದು ಅದು ಎಷ್ಟು ಮಟ್ಟಿಗೆ ಸರಿ ಅಂದ್ಬಿಟ್ಟು ಈಗ ಈಗಾಗಲೇ ಜನ, ಮತ್ತೆ ಲಿಕ್ಕರ್ ಮಾಫಿಯಾ, ಲಿಕ್ಕರ್ ಅಲ್ಲಿ ನೋಡ್ಬೇಕು ನೀವು ಇವತ್ತು ಬೆಟ್ಟಿಂಗ್ ದಡ್ಲೆ ವಿಪರೀತ. I P L I P L ಮಾಡ್ತಾ ಇರೋದೇನೋ ಬೆಟ್ಟಿಂಗ್ ಗೋಸ್ಕರ ಲೀಗಲ್ ಆಗಿದೆ ಅಂತ. ಕೆಲವು ಮೊನ್ನೆ ಒಂದು ನಾನು ನೋಡಿದೆ, ನಮ್ಮ ಏನು ಒಂದು ಬಾ ಡಾಬಾನ ಸೀಸ್ ಮಾಡಿದ್ರು, ಡಾಬಾ ಮುಂದೆ ಲೀಗಲ್ ಆಗಿ ಬೋರ್ಡ್ ಹಾಕಿದ್ರು. ನಿಮ್ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ ಅದು, ನನ್ನ ಗಮನಕ್ಕೆ ಬಂದಿದೆ. ತಮ್ಮದಲ್ಲಿರೋ ಒಂದು ಡಾಬಾ ಮೇಲೆ ಲೀಗಲ್ ಆಗಿ ಯಾರು ಹಾಕಿದ್ರೆ ಪಾಪ ಡಾಬಾ ವ್ಯಕ್ತಿ ಗೊತ್ತಿರ್ಲಿಲ್ಲ, ಅದು ಲೀಗಲ್ ಆಗಿ I P L ಇದು ಇವತ್ತು ಬೆಟ್ಟಿಂಗ್ ದಂಡೆ ನಡೀತಾ ಇದೆ. ಸೊ ಹಂಗಾಗಿ ಅದೇ ಗಾಂಜಾ ಎಲ್ಲಾ ಕ್ಷೇತ್ರಗಳು ಕೂಡ ಇವತ್ತು ಯಾವುದೇ ಒಂದು ಕಟ್ಟುನಿಟ್ಟಿನ ನೀತಿ ಇಲ್ಲ, ನಿಯಮ ಇಲ್ಲ. ಹಾಗೆ ಮತ್ತೆ ಅಧಿಕಾರಿಗಳ ವರ್ಗಾವಣೆ ಯಥೇಚ್ಛವಾಗಿದೆ. ಯಾವುದೇ ಇದು ಕಚೇರಿಗಳಲ್ಲಿ ಅಧಿಕಾರಿ ಇಲ್ಲ, ಅದು ಡೆಪ್ಟೇಷನ್ ಜಾಸ್ತಿ, ಮ್ಯೂಚುವಲ್. ಈ ಕಾರಣಕ್ಕೆ ಇವತ್ತು ಸಂಪೂರ್ಣ ವಿಫಲ ಆಗಿರುವಂತಹ ರಾಜ್ಯ ಸರ್ಕಾರದ ಇವತ್ತು ಶೂನ್ಯ ಸಮಾವೇಶ ಬೇಕಾಗಿತ್ತ ಅನ್ನೋದು ನಮ್ದೊಂದು ಕ್ವಶನ್. ಅದಕ್ಕೆ ಇವತ್ತು ನಮ್ ಮಿಕ್ಕಿದ್ದು ಮುಂದಿನ ಇದನ್ನ ನಮ್ಮ ಸಂಸದ ತಗೋಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ.